ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರದ ಒಂದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಆ ಹುದ್ದೆಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಂಸ್ಥೆಯ ಹೆಸರು oriental insurance company limited, OICL. ಹುದ್ದೆಗಳ ಸಂಖ್ಯೆ 500. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಸಹಾಯಕರು, ವರ್ಗ 3. ಮಾಸಿಕ ವೇತನದ ಬಗ್ಗೆ ನೋಡೋದಾದ್ರೆ ತಿಂಗಳಿಗೆ 22,405 ರೂಪಾಯಿಯಿಂದ 62,265 ರೂಪಾಯಿವರೆಗೆ ಸಿಗುತ್ತೆ. ವಿದ್ಯಾ ಅರ್ಹತೆಗಳು ಪದವಿಯಾಗಿರೋರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇನ್ನು ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ವರ್ಗದವರಿಗೆ ಎಷ್ಟೆಷ್ಟು ಹುದ್ದೆ ಇದೆ ಅಂತ ಹೇಳಿ ಒಂದು ಚಾರ್ಟ್ ಅನ್ನು ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡಿ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ವಯಸ್ಸಿನ ಮಿತಿ: ಅಭ್ಯರ್ಥಿಯು 31 ಜುಲೈ 2025ರಂತೆ ಕನಿಷ್ಠ ವಯಸ್ಸು 21, ಗರಿಷ್ಠ ವಯಸ್ಸು 30 ವರ್ಷದೊಳಗಿರೋರು ಅಪ್ಲೈ ಮಾಡ್ಬೋದು. ವಯೋಮಿತಿ ಸಡಿಲಿಕೆ: OBC, NCL certificate ಹೊಂದಿರುವಂತಹ ಅಭ್ಯರ್ಥಿಗಳು ಇವರಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ. PWBD ಅಂದರೆ 40%ಕ್ಕಿಂತ ಜಾಸ್ತಿ ಇರುವ ಅಂಗವಿಕಲತೆ ಹೊಂದಿರುವಂತಹ ಅಂಗವಿಕಲರಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ SC ST, ಅಂಗವಿಕಲ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 100 ರೂಪಾಯಿ ಫೀಸ್ ಇರುತ್ತೆ. ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ 850 ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ ಎರಡು ಎಕ್ಸಾಮ್ ಇರುತ್ತೆ, ಟೈರ್ 1, ಟೈರ್ 2 ಅಂತ ಹೇಳಿ, ಅಂದ್ರೆ ಹಂತ 1, ಹಂತ 2 ಅಂತ. ಆಮೇಲೆ ಪ್ರಾದೇಶಿಕ ಪರೀಕ್ಷೆ, ಲೋಕಲ್ ಭಾಷೆ. ಈ ಪ್ರಾದೇಶಿಕ ಪರೀಕ್ಷೆಯಲ್ಲಿ ಪಡೆಯುವ ಅಂಕ ನಿಮ್ಮ ಮೆರಿಟ್ ಲಿಸ್ಟಿಗೆ ಕನ್ಸಿಡರ್ ಆಗಲ್ಲ. ಹಂತ 1, ಹಂತ 2ರಲ್ಲಿ ತೆಗೆದುಕೊಳ್ಳುವಂತಹ ಅಂಕಗಳ ಮೇಲೆ ಮೆರಿಟ್ ಲಿಸ್ಟ್ ಆಗುತ್ತೆ. ಹಂತ 1ಕ್ಕೆ ಎಕ್ಸಾಮಿನೇಷನ್ ಸಿಲೆಬಸ್ ನೋಡೋದಾದ್ರೆ 100 ಮಾರ್ಕ್ಸ್ ಇರುತ್ತೆ, 3 ಸೆಕ್ಷನ್ಗಳು: ಇಂಗ್ಲಿಷ್ ಭಾಷೆ, ರೀಸನಿಂಗ್, ಆಮೇಲೆ ನ್ಯೂಮರಿಕಲ್ ಅಬಿಲಿಟಿ ಅಂತ. ಇಂಗ್ಲಿಷ್ ಭಾಷೆ 30 ಕ್ವೆಶನ್, 30 ಮಾರ್ಕ್ಸ್, 20 ನಿಮಿಷ ಟೈಮ್ ಇರುತ್ತೆ. ರೀಸನಿಂಗ್ 35 ಕ್ವೆಶನ್, 35 ಮಾರ್ಕ್ಸ್, 20 ನಿಮಿಷ ಟೈಮು. ಇದನ್ನ ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಕೂಡ ಅಟೆಂಪ್ಟ್ ಮಾಡ್ಬೋದು. ನ್ಯೂಮರಿಕಲ್ ಅಬಿಲಿಟಿ 35 ಕ್ವಶನ್, 35 ಮಾರ್ಕ್ಸ್, 20 ನಿಮಿಷ ಟೈಮ್, ಇಂಗ್ಲಿಷ್ ಅಥವಾ ಹಿಂದಿ ಭಾಷೆಯಲ್ಲಿ ಅಟೆಂಡ್ ಆಗ್ಬೋದು. ಒಟ್ಟು 100 ಕ್ವಶನ್, 100 ಮಾರ್ಕ್ಸ್, 60 ನಿಮಿಷ ಟೈಮ್ ಇರುತ್ತೆ. ಈಗ ಹಂತ 2ರ ಸಿಲೆಬಸ್ ಅನ್ನು ನೋಡೋಣ. 250 ಮಾರ್ಕ್ಸ್ ಇರುತ್ತೆ, 2 ಗಂಟೆ ಟೈಮ್ ಇರುತ್ತೆ, 5 ಸೆಕ್ಷನ್ ಇರುತ್ತೆ. ಇಂಗ್ಲಿಷ್ ಪರೀಕ್ಷೆ, reasoning, numerical ability, computer knowledge ಹಾಗೆ ಜನರಲ್ ಅವೇರ್ನೆಸ್ ಅಂತ.
ಇಂಗ್ಲಿಷ್ ಭಾಷೆಗೆ 40 ಕ್ವಶನ್, 50 ಮಾರ್ಕ್ಸ್, 30 ನಿಮಿಷ ಟೈಮ್, ಇಂಗ್ಲಿಷ್ ಮಾಧ್ಯಮದಲ್ಲಿ ಎಕ್ಸಾಮ್ ಇರುತ್ತೆ. ರೀಸನಿಂಗ್ 40 ಕ್ವೆಶನ್, 50 ಮಾರ್ಕ್ಸ್, 30 ನಿಮಿಷ ಟೈಮ್, ಇಂಗ್ಲಿಷ್ ಅಥವಾ ಹಿಂದಿ ಮಾಧ್ಯಮ ಇರುತ್ತೆ. ನ್ಯೂಮರಿಕಲ್ ಅಬಿಲಿಟಿ 40 ಕ್ವೆಶನ್, 50 ಮಾರ್ಕ್ಸ್, 30 ನಿಮಿಷ ಟೈಮ್, ಇಂಗ್ಲಿಷ್ ಅಥವಾ ಹಿಂದಿ ಭಾಷೆಯಲ್ಲಿ ಅಟೆಂಡ್ ಆಗ್ಬೋದು. ಕಂಪ್ಯೂಟರ್ ನಾಲೆಡ್ಜ್ 40 ಕ್ವೆಶನ್, 50 ಮಾರ್ಕ್ಸ್, 15 ನಿಮಿಷ ಟೈಮ್, ಇಂಗ್ಲಿಷ್ ಅಥವಾ ಹಿಂದಿ ಮಾಧ್ಯಮದಲ್ಲಿ ಅಟೆಂಡ್ ಆಗ್ಬೋದು. ಜನರಲ್ ಅವೇರ್ನೆಸ್ 40 ಕ್ವೆಶನ್, 50 ಮಾರ್ಕ್ಸ್, 15 ನಿಮಿಷ ಟೈಮ್, ಇಂಗ್ಲಿಷ್ ಅಥವಾ ಹಿಂದಿ ಭಾಷೆಯಲ್ಲಿ ಅಟೆಂಡ್ ಆಗ್ಬೋದು. ಟೋಟಲ್ 200 ಪ್ರಶ್ನೆ, 250 ಮಾರ್ಕ್ಸಿಗೆ 120 ನಿಮಿಷ ಟೈಮ್. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 2 ಆಗಸ್ಟ್ 2025. ಅರ್ಜಿ ಸಲ್ಲಿಸಲು ಹಾಗೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 17 ಆಗಸ್ಟ್ 2025. ಅಧಿಕೃತ ವೆಬ್‌ಸೈಟ್ orientalinsurance.org.in. ಹಂತ 1 ಪರೀಕ್ಷೆಯ ತಾತ್ಕಾಲಿಕ ದಿನಾಂಕ 7 ಸೆಪ್ಟೆಂಬರ್ 2025. ಹಂತ 2 ಪರೀಕ್ಷೆಯ ತಾತ್ಕಾಲಿಕ ದಿನಾಂಕ 28 ಅಕ್ಟೋಬರ್ 2025. ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ಹಾಲ್ ಟಿಕೆಟ್ ಇರೋದು. ಅದು ನಾನಲ್ಲಿ ಕೊಟ್ಟಿರುವಂತಹ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡ್ಬೋದು. ಹಂತ 1ಕ್ಕೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಗಳಿದೆ ಅಂತ ನೋಡೋದಾದ್ರೆ, ಬೆಂಗಳೂರು, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಬೆಳಗಾವಿ, ಶಿವಮೊಗ್ಗ, ಕಲಬುರಗಿಯಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ. ಹಂತ 2ಕ್ಕೆ ಬೆಂಗಳೂರು, ಹುಬ್ಳಿ, ಧಾರವಾಡದಲ್ಲಿ ಮಾತ್ರ ಇರುತ್ತೆ. ಅಧಿಕೃತ ಅಧಿಸೂಚನೆಯ ಪಿಡಿಎಫ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅರ್ಜಿಯ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.